ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಾವೆಲ್ಲರೂ ಕೂಡ ಈಗಾಗಲೇ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ L I C golden jubilee ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸಿ ವಿದ್ಯಾರ್ಥಿ ವೇತನಕ್ಕಾಗಿ ಬಹಳ ಕಾತರದಿಂದ ಕಾಯ್ತಾ ಇದ್ರಿ. ಅರ್ಜಿ ಸಲ್ಲಿಸಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ L I C golden jubilee foundation ವತಿಯಿಂದ ಪ್ರಮುಖವಾದಂತಹ ಸೂಚನೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅದರ ಕುರಿತು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸಿಕೊಡ್ತಾ ಇದ್ದೀನಿ. L I C golden jubilee ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿದಂಥ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಮಿಸ್ ಮಾಡದೆ ಈ ವಿಡಿಯೋನ ನೋಡಿರಿ. ನಿಮಗೆಲ್ಲರಿಗೂ ಕೂಡ ಪ್ರಮುಖವಾದಂಥ ಸೂಚನೆಗಳನ್ನು ಎಲ್ ಐ ಸಿ ಫೌಂಡೇಶನ್ ವತಿಯಂತ್ರ ಬಿಡುಗಡೆ ಮಾಡಿದ್ದಾರೆ. ಏನಂತ ಇಲ್ಲಿ ಲೈವ್ ಪ್ರೂಫ್ನಲ್ಲಿ ನಾನು ನಿಮ್ಗೆ ತೋರಿಸುವುದಾದರೆ ಇಲ್ಲಿ ನೋಡ್ಬೋದು, L I C golden jubilee ಅವರ ಅಧಿಕೃತ ವೆಬ್ಸೈಟನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡ್ಕೊಂಡ ತಕ್ಷಣ ವಿದ್ಯಾರ್ಥಿ ವೇತನದ ಅರ್ಜಿದಾರರಿಗೆ ಸೂಚನೆಗಳು ಅಂತೇಳಿ ಪ್ರಮುಖವಾದಂಥ ಅಂಶಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಮೊದಲನೇ ಅಂಶದ ಬಗ್ಗೆ ನೋಡುವುದಾದ್ರೆ, ಸ್ವೀಕರಿಸಿದ ಅರ್ಜಿಗಳನ್ನು ಸಂಬಂಧಿಸಿದ ವಿಭಾಗೀಯ ಕಚೇರಿಗಳು ಎರಡು ಹಂತಗಳಲ್ಲಿ ಪ್ರಕ್ರಿಯೆಗೊಳಿಸುತ್ತವೆ. ಅವುಗಳೆಂದರೆ ಪೂರ್ವಭಾವಿ ಮತ್ತು ಅಂತಿಮ ಅಂತೇಳಿ. ಅಂದರೆ ಈಗಾಗಲೇ ನೀವೆಲ್ಲರೂ ಕೂಡ ಅರ್ಜಿಗಳನ್ನು ಸಲ್ಲಿಸಿದ್ದೀರಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿದ್ಯಾರ್ಥಿ ವೇತನಗಳಿಗೆ. ಅವುಗಳನ್ನು ಅಂದರೆ ನೀವು ಸಲ್ಲಿಸಿದಂಥ ಅರ್ಜಿಗಳನ್ನು ನಿಮ್ಮ ವಿಭಾಗ ಯಾವುದು ಬರುತ್ತಲ್ಲ, ಅಂದರೆ ನಿಮ್ಮ ಡಿವಿಷನ್ ಯಾವುದು ಬರುತ್ತಲ್ಲ, ಅಲ್ಲಿ ಎರಡು ಹಂತದಲ್ಲಿ ಆಯ್ಕೆಗಳನ್ನು ಮಾಡ್ತಾ ಇದ್ದಾರೆ. ಮೊದಲನೇ ಹಂತ ಪೂರ್ವಭಾವಿ, ಅಂದರೆ ನೀವು ಗಳಿಸಿದ ಅಂಕಗಳು ಮತ್ತು ವಾರ್ಷಿಕ ಆದಾಯದ ಮೇಲೆ ಸೆಲೆಕ್ಷನ್ ಮಾಡಿ, ಎರಡನೇ ಹಂತದಲ್ಲಿ ಅವುಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ, ಅಂತಿಮವಾಗಿ ಆಯ್ಕೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ಎರಡನೇ ಪ್ರಮುಖವಾದಂಥ ಸೂಚನೆ ಬಗ್ಗೆ ನೋಡುವುದಾದರೆ, ಪ್ರಾಥಮಿಕ ಮೌಲ್ಯಮಾಪನದಲ್ಲಿ ಉತ್ತೀರ್ಣರಾದ ಅರ್ಜಿದಾರರನ್ನು ಅಂತಿಮ ಮೌಲ್ಯಮಾಪನಕ್ಕಾಗಿ ದಾಖಲೆಗಳನ್ನು ಒದಗಿಸಲು ವಿಭಾಗೀಯ ಕಚೇರಿಗಳು ಸಂಪರ್ಕಿಸುತ್ತವೆ ಅಂತ ಹೇಳಿದ್ದಾರೆ. ಅಂದರೆ ಯಾರು ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸಿರ್ತೀರಿ ಮತ್ತು ಯಾರ್ದು ಕಡಿಮೆ ವಾರ್ಷಿಕ ಆದಾಯ ಇರುತ್ತೆ, ಜೊತೆಗೆ ಅಂಗವಿಕಲ ವಿದ್ಯಾರ್ಥಿಗಳು ಏನಾದರೂ ಇದ್ದರೆ ಅಂಥವರನ್ನು ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಶಾರ್ಟ್ ಲಿಸ್ಟ್ನಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ನಿಮ್ಮ ದಾಖಲೆಗಳನ್ನು, ಅಂದರೆ ಯಾವೆಲ್ಲ ದಾಖಲೆಗಳನ್ನು ಅಲ್ಲಿ ಅಪ್ಲೋಡ್ ಮಾಡಿರ್ತೀರಿ, ಬೇಕಾಗುವಂತಹ ಎಲ್ಲ ದಾಖಲೆಗಳು, ಶೈಕ್ಷಣಿಕ ದಾಖಲೆಗಳಾಗಿರ್ಬೋದು, ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು, ಪ್ರತಿಯೊಂದು ದಾಖಲೆಗಳನ್ನು ನಿಮ್ಮ ಯಾವ ಡಿವಿಷನ್ ಬರುತ್ತಲ್ಲ ಆ ಡಿವಿಷನ್ಗೆ ನೀವು ತಲುಪಿಸಲು ಅವರು ನಿಮ್ಮನ್ನು ಮೇಲ್ ಮೂಲಕ ಸಂಪರ್ಕ ಮಾಡ್ತೀವಂತ ಕೂಡ ಹೇಳಿದ್ದಾರೆ. ಇನ್ನು ಮೂರನೇ ಪ್ರಮುಖವಾದಂಥ ಸೂಚನೆ ಬಗ್ಗೆ ನೋಡೋದಾದ್ರೆ, ಅರ್ಜಿದಾರರು ನಿಗದಿತ ಸಮಯದೊಳಗೆ ವಿಭಾಗೀಯ ಕಚೇರಿಗಳಿಗೆ ಅಗತ್ಯತೆಗಳನ್ನು ಸಲ್ಲಿಸಬೇಕು. ಹಾಗೆ ಮಾಡಲು ವಿಫಲರಾದರೆ ನಿಮ್ಮ ಅರ್ಜಿಯನ್ನು ಅಂತಿಮ ಮೌಲ್ಯಮಾಪನಕ್ಕಾಗಿ ಪರಿಗಣಿಸಲಾಗುವುದಿಲ್ಲ ಅಂತ ಹೇಳಿದ್ದಾರೆ. ಅಂದರೆ ನೀವೇನಾದರೂ ಶಾರ್ಟ್ ಲಿಸ್ಟ್ ಆದರೆ ನಿಮ್ಮ ಇಮೇಲ್ I ಡಿಗೆ ಮೇಲ್ ಬಂದಿರುತ್ತೆ. ಪದೇ ಪದೇ ಯಾರೆಲ್ಲ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸಿದ್ದೀರಿ ಅಂತಹ ಎಲ್ಲ ವಿದ್ಯಾರ್ಥಿಗಳು ನಿಮ್ಮ ಮೇಲನ್ನು ಚೆಕ್ ಮಾಡ್ಕೊಳ್ತಾ ಇರುತ್ತು ಬರ್ರಿ. ಯಾಕಂದರೆ ಕೆಲವೊಂದು ಸಾರಿ ಮೇಲ್ ಬಂದಿರುತ್ತೆ, ನೀವು ಚೆಕ್ ಮಾಡಿರಂಗಿಲ್ಲ. ಅದು ಒಂದು ಏಳರಿಂದ ಎಂಟು ದಿನ ಹೋಯ್ತಂದ್ರೆ ನಿಮ್ಮ ಅಪ್ಲಿಕೇಶನನ್ನು ಆಟೋಮೆಟಿಕ್ಕಾಗಿ ರಿಜೆಕ್ಟ್ ಮಾಡಿಬಿಡ್ತಾರೆ. ಆದ್ದರಿಂದ ಸ್ಕಾಲರ್ಶಿಪ್ ಅಮೌಂಟು ಮಿಸ್ ಆಕತಿ. ದಯವಿಟ್ಟು ನಿಮ್ಮ ಮೇಲನ್ನು ಪದೇ ಪದೇ ಚೆಕ್ ಮಾಡ್ಕೊಳ್ತಾ ಇರಿ. ಈಗಾಗಲೇ ಹೇಳಿದ್ದೆ ನಾನು ನಿಮ್ಗೆ ಅಪ್ಲಿಕೇಶನ್ ಪ್ರೊಸೆಸ್ಸು ಸ್ಟಾರ್ಟ್ ಆಗಿದೆ ಅಂತೇಳಿ. ಇನ್ನು ನಾಲ್ಕನೇ ಪ್ರಮುಖವಾದಂತಹ ಮಾಹಿತಿ ಬಗ್ಗೆ, ಸೂಚನೆ ಬಗ್ಗೆ ನೋಡೋದಾದ್ರೆ, ಪ್ರತಿ ವಿಭಾಗೀಯ ಕಚೇರಿಯು ನಿಯಮಿತ ಯೋಜನೆ ಅಡಿಯಲ್ಲಿ, ಅಂದರೆ ಇದೇನಿದೆ ಅಲ್ಲ L I C golden jubilee ಯೋಜನೆ ಅಡಿಯಲ್ಲಿ ಗರಿಷ್ಠ ಎಂಬತ್ತು ಅಭ್ಯರ್ಥಿಗಳನ್ನು ಮತ್ತು ಮಧ್ಯಂತರ ಹನ್ನೆರಡನೇ ತರಗತಿ ವಾ ವ್ಯಾಸಂಗ ಮಾಡುತ್ತಿರುವ ಬಾಲಕಿಯರ ವಿಶೇಷ ವಿದ್ಯಾರ್ಥಿ ವೇತನದ ಅಡಿಯಲ್ಲಿ ಇಪ್ಪತ್ತು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುತ್ತದೆ ಅಂತ ಹೇಳಿದ್ದಾರೆ. ಅಂದರೆ ಈಗಾಗಲೇ ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಪ್ರತಿಯೊಂದು ಡಿವಿಷನಲ್ಲಿ ನೂರು ಜನ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡ್ತಾರೆ. ಎಂಬತ್ತು ಎಲ್ಲ ವಿದ್ಯಾರ್ಥಿಗಳು, ಹುಡುಗರು ಮತ್ತು ಹುಡುಗಿಯರಾಗಿರ್ಬೋದು, ಮತ್ತು ಇನ್ನು ಉಳಿದಂತಹ ಇಪ್ಪತ್ತು ವಿದ್ಯಾರ್ಥಿಗಳು ಅಂದರೆ ಅಭ್ಯರ್ಥಿಗಳನ್ನು ಹನ್ನೆರಡನೇ ತರಗತಿ ಓದುತ್ತಿರುವಂಥವ್ರು, ಹತ್ತು ಹನ್ನೊಂದು ಮತ್ತು ಹನ್ನೆರಡನೇ ತರಗತಿ ಓದುತ್ತಿರುವಂಥ ವಿದ್ಯಾರ್ಥಿನಿಯರಿಗೆ ಮೀಸಲಾಗಿಟ್ಟಿದ್ದಾರೆ ಅಂತೇಳಿ ಈಗಾಗಲೇ ನಾನು ನಿಮಗೆ ಮಾಹಿತಿಯನ್ನು ತಿಳಿಸಿದ್ದೀನಿ. ಇನ್ನು ಕೊನೆಯ ಸೂಚನೆ ಬಗ್ಗೆ ನೋಡುವುದಾದರೆ, ನಿಮ್ಮ ಅರ್ಜಿಗೆ ಸಂಬಂಧಿಸಿದ ಯಾವುದೇ ವಿಚಾರಣೆಗಳಿಗಾಗಿ ದಯವಿಟ್ಟು ನಿಮ್ಮ ಸ್ವೀಕೃತಿ ಪತ್ರದಲ್ಲಿ ಉಲ್ಲೇಖಿಸಲಾದ ವಿಭಾಗೀಯ ಕಚೇರಿಯನ್ನು ಸಂಪರ್ಕಿಸಿ. ವಿಭಾಗೀಯ ಕಚೇರಿ ವಿಳಾಸ ಮತ್ತು ಇಮೇಲ್ಗಾಗಿ ಕೆಳಗೆ ನೀಡಲಾದ ಪಿ ಡಿ ಎಫ್ ಅನ್ನು ನೋಡಿ ಅಂತ ಹೇಳಿದ್ದಾರೆ. ಅಂದರೆ ಇಲ್ಲಿ ಒಂದು ಪಿ ಡಿ ಎಫ್ ಫಾರ್ಮೆಟನ್ನು ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ನಿಮ್ಮ ಯಾವ ಡಿವಿಷನ್ ಬರುತ್ತಲ್ಲ ಆ ಡಿವಿಷನ್ನ ಇಮೇಲ್ I D ಮತ್ತು ವಿಳಾಸವನ್ನು ಕೊಟ್ಟಿದ್ದಾರೆ. ಇಲ್ಲಿ ತೋರಿಸ್ತಾ ನೋಡ್ರಿ, ಇಲ್ಲಿ ನೋಡ್ಬೋದು, ಈಗ ತಾನೇ ಹೊಸದಾಗಿ ಬಿಡುಗಡೆ ಮಾಡಿದ್ದಾರೆ ಇದನ್ನು ಪಿ ಡಿ ಎಫ್ ಫಾರ್ಮೆಟನ್ನು. ಇಲ್ಲಿ ನೋಡ್ಬೋದು ವಿಭಾಗೀಯ ಕಚೇರಿಗಳ ಪಟ್ಟಿ ಅಂತೇಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ತೋರಿಸ್ತೀನಿ. ಈಗ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಇಲ್ಲಿ ಪೇಜ್ ಓಪನ್ ಆಗುತ್ತೆ. ಡಿ ಸೀರಿಯಲ್ ನಂಬರ್ ಆಗಿರ್ಬೋದು, ಡಿವಿಷನ್ ಆಫೀಸ್ ಆಗಿರ್ಬೋದು, office address, email I D ಮತ್ತು ಇನ್ನೊಂದು ಇಮೇಲ್ I D, ಎರಡೆರಡು ಇಮೇಲ್ I ಡಿಗಳನ್ನು ಕೊಟ್ಟಿದ್ದಾರೆ. ಯಾರಾದರೂ ಅರ್ಜಿ ಸಲ್ಲಿಸಿ ಏನಾದರೂ ಸಂದೇಹಗಳಿದ್ದು ಅಂದರೆ ನೀವು ಸೆಲೆಕ್ಷನ್ ಆಗಿದ್ದೀರಾ ಇಲ್ವಾ ಅಂತ ಹೇಳಿ ತಿಳ್ಕೊಳ್ಬೇಕಾಗಿತ್ತಂದ್ರೆ ಇಲ್ಲಿ ನಿಮ್ಮದು ಯಾವ ಡಿವಿಷನ್ ಬರುತ್ತಲ್ಲ ಆ ಡಿವಿಷನ್ ಇಮೇಲ್ I ಡಿಗೆ ಮೇಲನ್ನು ಮಾಡಬೇಕಾಗಿರುತ್ತೆ. ಇಲ್ಲಿ ನೋಡ್ಬೋದು ಬೆಂಗಳೂರು ಇದೆ, ಬೆಂಗಳೂರು ಸೆಕೆಂಡ್ ಡಿವಿಷನ್ ಇದೆ, ಹಾಗೆ ಬೆಳಗಾವಿ ಡಿವಿಷನ್ ಇದೆ. ಹೀಗೆ ಪ್ರತಿಯೊಂದು ಡಿವಿಷನ್ಗಳ ಇಮೇಲ್ I ಡಿಗಳನ್ನು ಕೊಟ್ಟಿದ್ದಾರೆ. ನಿಮ್ಮದು ಯಾವ ಡಿವಿಷನ್ ಬರುತ್ತಲ್ಲ, ಧಾರವಾಡ ಇದೆ. ಇದೇ ರೀತಿಯಾಗಿ ಕರ್ನಾಟಕದ ಎಲ್ಲ ಡಿವಿಷನ್ಗಳ ಲಿಸ್ಟ್ ಇದೆ. ಭಾರತದಾದ್ಯಂತ ಇರುವಂಥ ಎಲ್ಲ ಕೇಂದ್ರ ಕಚೇರಿಗಳ ಇಮೇಲ್ I D ಕೂಡ ಇಲ್ಲಿದೆ. ದಯವಿಟ್ಟು ನಿಮ್ಮದು ಯಾವ ಡಿವಿಷನ್ ಬರುತ್ತಲ್ಲ ಆ ಡಿವಿಷನ್ ಇಮೇಲ್ I ಡಿಗೆ ಮೇಲನ್ನು ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬೋದು. ಇನ್ನು ಸದ್ಯದಲ್ಲೇ ಅಂದರೆ ಈಗಾಗಲೇ ಅಪ್ಲಿಕೇಶನ್ ಪ್ರೊಸೆಸನ್ನು ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಪ್ರತಿ ವಿದ್ಯಾರ್ಥಿಗೆ ಅಂದರೆ ಯಾರೆಲ್ಲ ಶಾರ್ಟ್ ಲಿಸ್ಟ್ ಹಾಕಿರಿ, ಯಾರೆಲ್ಲ ಡಾಕ್ಯುಮೆಂಟ್ಗಳನ್ನು ವೆರಿಫಿಕೇಷನ್ ಮಾಡಿಸ್ತೀರಿ ಅಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಸದ್ಯದಲ್ಲೇ ಈ L I C golden jubilee ವಿದ್ಯಾರ್ಥಿ ವೇತನ ಜಮಾ ಆಗಲಿದೆ ಅಂತ ಹೇಳ್ತಾ, ಇದು ಇವತ್ತಿನ ಒಂದು L I C golden jubilee ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾದಂಥ ಅಪ್ಡೇಟ್ಗಳಾಗಿರ್ತವೆ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಯಾರಿಗೆಲ್ಲ ಇದುವರೆಗೂ ಮೇಲ್ ಬಂದಿದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.